ಫಾಗ್ ನೋಡಿ ಸಕ್ಕತ್ತಾಗಿದೆ. ವಾವ್. ಅಪ್ಪು, ಟೂ ಡೇಸ್ ಚಕ್ಕರ್ ಹಾಕೊಂಡು ಸ್ಕೂಲ್ಗೆ ಆ ಎಂಜಾಯ್ ಮಾಡಕ್ ಬಂದಿದ್ಯಾ? ನೆಕ್ಸ್ಟ್ ನಾವ್ ಹೋದಾಗ ನೀನಿಲ್ಲ. ಇದು ಮಾಡ್ಕೊಂಡು ಹೋದ ತಕ್ಷಣನೇ ಒಂದು ಡಬ್ ಇದೆ. ನನಗೆ ವಾಶ್ರೂಮ್ ತುಂಬ ಅಂದರೆ ತುಂಬಾನೇ ಇಷ್ಟ ಆಯಿತು. ಸೊ ಇದು ಕಲ್ಲಲ್ಲೆಲ್ಲ ಮಾಡಿರೋದ್ರಿಂದ ಯಾರಿಗಾದ್ರೂ ಯೂಸ್ ಆಗೇ ಆಗುತ್ತೆ. ಸೊ ನನಗೆ ಅನಿಸ್ತಿದೆ, ನಾನು ಫಸ್ಟೇ ಇದನ್ನ ಈ ಥರ ಪ್ಲಾನಿಂಗ್ ನೋಡಿದರೆ ನಾವು ಮಾಡಿಸ್ಬೋದಿತ್ತು ಅಂತ. ಮಾಧು ಅವರು ಫ್ರೆಶ್ ಅಪ್ ಆಗಕ್ಕೆ ಬಂದಿದ್ದಾರೆ. Welcome back to Pooja Madhu vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ನಾನಿವತ್ತು ಮಾರ್ನಿಂಗಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಸಿಕ್ಸ್ ಓ ಕ್ಲಾಕ್ ಆಗಿದೆ ಇವಾಗ. ಸೊ ವಯನಾಡ್ಗೆ ಹೊಡ್ತಾ ಇದ್ದೀವಿ. ತುಂಬ ದಿನ ಆಗಿತ್ತು ಆಚೆ ಹೋಗಿ, ಹಂಗಾಗಿ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಸೊ ಈ ಟ್ರಿಪ್ ಬಂದು ಅಪ್ಪುಗೋಸ್ಕರ, ಯಾಕಂದರೆ ನಾವು ಸ್ವಲ್ಪ ಮುಂದಿನ ವ್ಲಾಗಲ್ಲಿ ಗೊತ್ತಾಗುತ್ತೆ, ನಾವು ಮತ್ತೆ ಬಂದು ಇಲ್ಲಿಂದ ಬಂದು ಆಚೆ ಹೋಗೋದಿದೆ ನೆಕ್ಸ್ಟು ಪ್ಲ್ಯಾನಿಂಗು. ನಾನು ಮಾಧವ್ರು ಇಬ್ಬರೇ ಹೋಗ್ತಿರೋದು ಅವಾಗ, ಹಂಗಾಗಿ ಅವ್ನಿಗೆ ಬೇಜಾರಾಗಬಾರ್ದಲ್ವ ಅಂತ ಇಲ್ಲಿಗೆಲ್ಲಾದರೂ ಕರ್ಕೊಂಡು ಹೋಗೋಣ ಅವನನ್ನ ಅಂತ ಕರ್ಕೊಂಡು ಹೋಗ್ತಿದ್ದೀವಿ. ಸೊ ಇವಾಗ ಹೊರಡಬೇಕು. ಇವಾಗ ಮೈಸೂರು ತನಕ ಡ್ರಾಪ್ ಮಾಡಿಸ್ಕೊಂಡು ಅಲ್ಲಿಂದ ಬಸ್ಸಲ್ಲಿ ಹೋಗ್ತಿದ್ದೀವಿ. ಯಾಕಂದರೆ ಸುಮ್ಮನೆ ಮಾಧುಗೂ ಟ್ರಾವೆಲಿಂಗ್ ಅಂತ ಅಂದರೆ ಸುಮ್ಮನೆ ಸುಸ್ತಾಗ್ಬಿಡ್ತಾರೆ. ಹಾಗಾಗಿ ಬಸ್ಸಲ್ಲಿ ಆರಾಮಾಗಿ ಹೋಗೋಣ ಅಂತ ಹೇಳಿ ಬಸ್ಸಲ್ಲಿ ಹೋಗ್ತಿದ್ದೀವಿ. ಸೊ ಅಲ್ಲೋಗಿ ನಾನು ನಿಮಗೆ ಸಿಗ್ತೀನಿ.
ರೆಸಾರ್ಟಿಗೆ ರೀಚ್ ಆದ್ವಿ. ಸೊ ಇವಾಗ ರೂಮಿಗೆ ಹೋಗ್ತಿದ್ದೀವಿ. ಡೈರೆಕ್ಟಾಗಿ ಬಂದ ತಕ್ಷಣನೇ ಊಟ ಮಾಡಿಕೊಂಡು ಬಂದ್ವಿ. ಇವಾಗ ರೂಮಿಗೆ ಹೋಗೋಣ.
ಬಂದಿದ್ದೆ ತುಂಬ ಲೇಟ್ ಆಯಿತು, ಫುಲ್ಲು ಟಯರ್ಡು, ಮಲಗಿದ್ವಿ. ಹಾಗಾಗಿ ಎದ್ದು ಫ್ರೆಶ್ ಅಪ್ ಆಗಿ ಡಿನ್ನರ್ ಬಂದಿದ್ವಿ. ಲಂಚ್ ಬಂದ ತಕ್ಷಣನೇ ಮಾಡ್ಕೊಂಡು ಬಂದ್ಬಿಟ್ಟಿದ್ವಿ. ಹೆಂಗೆ ನಿದ್ದೆ ಬಂತು ಅಂತಾನೆ ಗೊತ್ತಿಲ್ಲ. ಇವಾಗ ಫ್ರೆಶ್ ಅಪ್ ಆಗಿ ಊಟ ಮಾಡೋಣ ಅಂತ.
Variety variety foods ready. ದೋರೆ ಬ್ಯಾಟಿಂಗ್.
ಏನಾಗ್ತದೆ ಇದ್ದೀರಾ?
ಓಕೆ.
ನಮ್ಮ ಅಪ್ಪು ನೋಡಿ, ನಮ್ಮ ಹಸ್ಬೆಂಡ್ ನೋಡಿ.
ಹಲೋ.
ಹಾಯ್.
ಹಾಯ್.
ಹೊಡಿತೀನಿ.
ಚೆನ್ನಾಯ್ತು. ನಮ್ಮ ಅಪ್ಪುಗೋಸ್ಕರ ಈ ಟ್ರಿಪ್ ಅಲ್ವಾ? ಹ್ಮ್ ಎಂಜಾಯ್ ಮಾಡ್ತಾ ಇದೀಯ ಅಪ್ಪು? ಎಂಜಾಯ್ ಮಾಡ್ತಾ ಇದೀಯಾ ಇಲ್ವಾ? ಎಂಜಾಯ್. ಹ್ಮ್ ಫುಲ್ಲು ಎಂಜಾಯ್ ಅಪ್ಪು. ಹೆಂಗೈತೆ ಡಿನ್ನರು? ಚೆನ್ನಾಗೈತಾ? ಓಕೆ.
ಬೇಗ ಎದ್ದು ಸೈಕಲ್ ತುಳಿಯೋಣ ಅಂತ ಹೇಳಿ ಅಪ್ಪನು ನಾನು ಬಂದ್ವಿ. ಮಾಧು ಅವರು ಬರ್ತೀನಿ ಅಂತ ಹೇಳಿದ್ರು. ನೋಡಿ ಫ್ಲವರ್ ಎಲ್ಲ ಎಷ್ಟು ಚೆನ್ನಾಗಿದೆ, ಹೂವು ಎಲ್ಲ. ಫಾಗ್ ನೋಡೋಣ ಅಂತ ಹೋಗ್ತಿದೀವಿ. ಚೆನ್ನಾಗಿದೆ. ನಮ್ಮ ಅಪ್ಪು ಅವ್ರು ನೋಡಿ ಸೈಕಲ್ ತುಳಿಬೇಕಂತೆ ಸರ್ರು, ಹಂಗಾಗಿ ಹೋಗೋಣ ಅಂತ ಹೋಗ್ತಿದ್ದೀವಿ. ಓ ಬಿಗ್ಗ ತುಳಿಯೋಕ್ಕಾಗಲ್ವಾ? ರೆಸಾರ್ಟ್ ಅಂತೂ ಸಕ್ಕದಾಗೈತೆ ಅಲ್ವಾ ಅಪ್ಪು? ನಾವು ವಯನಾಡಿಗೆ ಬಂದಿರೋದು.
ಚೆನ್ನಾಗಿದ್ಯಾ? ಏ ನಾನ್ ತುಳಿಲ್ಲ ಅಪ್ಪು ಅದನ್ನ ಸೈಕಲ್ನ. ಫಾಗ್ ನೋಡಿ ಸಕ್ಕತ್ತಾಗಿದೆ. ವಾವ್. ಅಪ್ಪು, ನಾವಿರೋ ರೆಸಾರ್ಟ್ ಇದೇನೆ, ಗ್ರೇಟ್ ಟ್ರೇಲ್ಸ್ ಅಂತ. ಅಪ್ಪು ಅವರು ಫಿಶ್ ನೋಡೋದ್ರಲ್ಲಿ ಬ್ಯುಸಿ ಆಗಿದ್ದಾರೆ guys. Appu good morning. Appu colour colour orange colour. Wow, swimming pool ಹೋಗೋಣ ಇರೋ. ನೋಡಿ ರೆಸಾರ್ಟ್. ಅಪ್ಪು ಒಂದ್ ಸೈಕಲ್ ಬಂತು ವಾ, ಅದು ಬೇರೆಯವ್ರು ತಗೊಂಡ್ ಹೋಗ್ತವ್ರೆ. ಅದಕ್ಕೆ ಪುಚ್ಚಮ್ಮ ಹೇಳಿದ್ದು, ನನಗೆ ಬೈತಾನೆ ಬೇಗ ಎದೊಳ್ದೆ ಮಲಗಿರ್ತೀರಾ ಅಂತ. ನೋಡಿ ಹೆಂಗ ಎಂತ ಮಗ. ಹಾ, ಎಷ್ಟು ಚಳಿ ಐತೆ ಇಲ್ಲಿ. ಹಾ, ಕೋಲ್ಡ್ ಐತೈತೆ ನಿಂಗೂನು. ಭುವಿ, ಕಾಫಿ ಬೇಕಾ? ಹಾಲ್ ಬೇಕಾ? ಅಲ್ಲಿ ಸಕ್ಕದಾಗೈತೆ, ಜಾಸ್ತಿ ಐತೆ ಅಪ್ಪು ಅಲ್ಲಿ. ನಾನು ಅಪ್ಪು ಕಾಫಿ ಕುಡಿಯೋಣ ಅಂತ ಬಂದ್ವಿ. ಅಪ್ಪು ಕಾಫಿ ಆ ಟೀ? ಟೀ ಕುಡಿತೀಯಾ? ನೋ. ನೋಡು ಕೋಲ್ಡ್ ಆಗೈತೆ. ಟಿಫನ್ ಕೂಡ ಆಲ್ರೆಡಿ ರೆಡಿ ಇದೆ. ಸೊ ಟಿಫನ್ ಇವಾಗಲೂ ತಿನ್ನೋದಿಲ್ಲ, ಇನ್ನೂ ಲೇಟ್ ಆಗುತ್ತೆ. ಸೊ ಇವತ್ತು ಥರ್ಸ್ಡೇ ಇರೋದ್ರಿಂದ ಲೇಟಾಗೆ ಬಂದು ಫ್ರೆಶ್ ಅಪ್ ಆಗಿ ತಿನ್ನಬೇಕು. ಬಾ, ಆಮೇಲೆ ತಿಂಡಿ ತಿನ್ನೋದಂತ ಇವಾಗ ಬೇಡ, ಓಕೆನಾ? ಫಸ್ಟ್ ಫ್ರೆಶ್ ಅಪ್ ಆಗೋಣ. ಬಾ, ಕಾಫಿ ಕುಡಿತೀಯಾ? ಹಾಲು ಹಾಲು ಕುಡಿ, ಕಾಫಿ ಬೇಡ. ಸ್ವಲ್ಪ ಎಕ್ಸಸೈಸ್ ಮಾಡೋಣ, ವಾರ್ಮಪ್ ಆಗುತ್ತೆ ಅಂತ ಅನ್ಕೊಂಡ್ ಬಂದ್ವಿ. ನಮ್ಮ ಅಪ್ಪು ಅವರು ಸ್ವಿಮ್ಮಿಂಗ್ ಹೋಗೋಕೆ ಸ್ವಿಮ್ಮಿಂಗ್ ಡ್ರೆಸ್ ಹಾಕೊಂಡ್ ಬಂದಿದ್ದಾರೆ. ಸೊ ನಮ್ಮ ಮಾಧು ಅವರು ಟ್ರೆಡ್ಮಿಲ್ ಮಾಡ್ತಿದ್ದಾರೆ. Hello, hi bye. So ನಾನು ಕ್ರಾಸ್ ಟ್ರೈನರ್ ಮಾಡೋಣ ಅಂತ ಬಂದಿದ್ದೀನಿ. ಒಂಥರ ಚೆನ್ನಾಗಿದೆ. ಮನೇಲೂ ನಮ್ಮ ಮನೇಲೂ ಇದೆ, ಬಟ್ ನಮ್ಮ ಮನೇಲಿ ಮಾಡೋದಕ್ಕೂ ಇಲ್ರಿಗೂ ಸ್ವಲ್ಪ ಡಿಫ್ರೆಂಟ್ ಅನಿಸ್ತಿದೆ. ಸೊ ಕ್ರಾಸ್ ಟ್ರೈನರ್ ತುಂಬಾ ಇಷ್ಟ ಆಯ್ತು ನನಗೆ. ಇದೊಂದು ಆ್ಯಡ್ ಆನ್ ಮಾಡಬೇಕು ನಾವು ನಮ್ಮ ಮನೇಲಿ. ಅಪ್ಪು ಅದು ಕರ್ಕೊಂಡೋಗಲ್ವಾ ಅವನ್ನ? ಅವನೊಬ್ಬನೇ ಬಿಟ್ಟು ಬರಕ್ಕೂ ಭಯನೇ. ಅಪ್ಪು ಅಪ್ಪುಮ್ಮ ಸ್ವಿಮ್ಮಿಂಗ್ ಹೋಗಿಲ್ವಾ ಅಪ್ಪುಮ್ಮ? ಯಾಕೆ? ಹಾ, ಡ್ರೆಸ್ ಹಾಕೊಂಡ್ ಬಂದಿದ್ಯಾ? ಯಾಕೆ ಹೋಗಿಲ್ಲ ಚಿನ್ನಿ? ಅಪ್ಪುಗ್ ಸೈಕಲ್ ಅಂದ್ರೆ ಭಾರಿ ಇಷ್ಟ. ಏನಂತ್ಯಾ? ಹೌದಲ್ವಾ? ಓಯ್, ಟೂ ಡೇಸ್ ಚಕ್ಕರ್ ಹಾಕೊಂಡ್ ಸ್ಕೂಲ್ಗೆ ಆ ಎಂಜಾಯ್ ಮಾಡಕ್ ಬಂದಿದ್ಯಾ? ನೆಕ್ಸ್ಟ್ ನಾವ್ ಹೋದಾಗ ನೀನಿಲ್ಲ.
ಹಪ್ಪು ಅವರು ಸ್ವಿಮ್ಮಿಂಗ್ ಮಾಡ್ತಿದ್ದಾರೆ. ಮಧು ಹಂಗೆ ಎತ್ತಾಕ್ಬಿಡಿ ಹೇಳ್ತೀನಿ ಅವನ್ನ. ಹಾ, ಬಂದಾಗಿಂದ ನೆನ್ನೆಯಿಂದ ಟಾರ್ಚರ್ ಅವ್ರ ಅಪ್ಪಂಗೆ.
ಬೆಳಿಗ್ಗೆ ಎಲ್ಲ ಹಳೆ ಇರ್ತಾವ ಆಡ್ಬೋದು.
ಹಂಗೆ ಬೀಳ್ಸ್ಬಿಡಿ ಅವ್ರನ್ನ.
ನನ್ನ ಜೊತೆ ಬಾ ಅಂತ
ಹಪ್ಪು ಹಪ್ಪು ಸ್ವಿಮ್ಮಿಂಗ್ ಮುಗಿಸ್ಕೊಂಡು ಸೈಕಲ್ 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 ಅಂತಿದೆ. ಸೈಕಲ್ ತುಳಿ ಚೆನ್ನಾಗಿ ಇವಾಗ. ನಾವು ತ್ರೀ ಡೇಸ್ ಸ್ಟೇ ಆಗ್ತಿರೋ ರೂಮ್ನ ನಾನು ಹೋಮ್ ಟೂರ್ ಮಾಡ್ತಾ ಇದ್ದೀನಿ ಇವಾಗ. ಸೊ ನೋಡಿ, ಲೈಕ್ ಯಾರಿಗಾದ್ರೂ ಮನೆ ಪ್ಲ್ಯಾನಿಂಗ್ ಇರುತ್ತಲ್ವ, ಸೊ ವಾಶ್ರೂಮ್ದು ಎಲ್ಲ ತುಂಬ ಇಷ್ಟ ಆಯಿತು ನನಗೆ. ಸೊ ಯಾರಿಗಾದ್ರೂ ಯೂಸ್ ಆದರೆ ಯೂಸ್ ಆಗಲಿ ಅಂತ ಮಾಡ್ತಾ ಇದ್ದೀನಿ. ಸೊ ನಿಮ್ಗೆ ಯೂಸ್ ಆದರೆ ಯೂಸ್ ಮಾಡ್ಕೊಡಿ. ಬಂದು ಎಂಟ್ರಾನ್ಸ್ ಒಳಗಡೆ ಹೋದ ತಕ್ಷಣವೇ ಇಲ್ಲೆಲ್ಲ ಬೆಡ್ ಇದೆ. ಸೊ ಅವ್ರು ಇನ್ನೂ ಕ್ಲೀನ್ ಮಾಡೋಕ್ಕೆ ಬಂದಿಲ್ಲ. ಮತ್ತು ಇಲ್ಲಿ ಓಪನ್ ಮಾಡಿದ್ರೆ ಬಾಲ್ಕನಿ ಇದೆ. ಬಾಲ್ಕನಿ ಇದೆ, ರಿಮೂವ್ ಮಾಡಿ ಆಚೆ ಹೋಗ್ಬೋದು. ಯಾರಿಗಾದ್ರೂ ಪ್ಲ್ಯಾನಿಂಗ್ ಅವಶ್ಯಕತೆ ಇರುತ್ತೆ, ಹಂಗಾಗಿ ಮಾಡ್ತಾಯಿದ್ದೀನಿ. ಇಲ್ಲಿ ಸಿಟ್ಟಿಂಗ್ದು ಸೋಫಾ ಇದೆ, ಮತ್ತು ಇಲ್ಲಿ ಬೆಡ್ಡು, ಇಲ್ಲೊಂದು ಟಿ ವಿ. ಮತ್ತು ನಂಗೆ ತುಂಬ ಅಂದರೆ ತುಂಬ ಇಷ್ಟ ಆಗಿದ್ದು ಅಂದರೆ ವಾಶ್ರೂಮು. ಸೊ ಇಲ್ಲಿ ಮಿರರು, ಇಲ್ಲಿಂದ ಹೋಗ್ತಾ ಇದೆ. ಸೊ ಸ್ಲೈಡ್ ಮಾಡಿಕೊಂಡು ಹೋದ ತಕ್ಷಣವೇ ಒಂದು ಪಾಟ್ ಡಬ್ ಇದೆ. ನನಗೆ ವಾಶ್ರೂಮ್ ತುಂಬ ಅಂದರೆ ತುಂಬಾ ಇಷ್ಟ ಆಯಿತು. ಸೊ ಇದು ಕಲ್ಲಲ್ಲೆಲ್ಲ ಮಾಡಿರೋದ್ರಿಂದ ಯಾರಿಗಾದ್ರೂ ಯೂಸ್ ಆಗೇ ಆಗುತ್ತೆ. ಸೊ ನನಗೆ ಅನಿಸ್ತಿದೆ, ನಾನು ಫಸ್ಟೇ ಇದನ್ನ ಈ ಥರ ಪ್ಲಾನಿಂಗ್ ನೋಡಿದರೆ ನಾವು ಮಾಡಿಸ್ಬೋದಿತ್ತು ಅಂತ. ಮಾಧು ಅವರು ಫ್ರೆಶ್ ಅಪ್ ಆಗಕ್ಕೆ ಬಂದಿದ್ದಾರೆ. ಇಲ್ಲೆಲ್ಲ ಬಂದು ಲಾಕರ್ ಇದೆ, ಮತ್ತೆ ಐರನ್ ಮಾಡ್ಕೊಳಕ್ಕೆ ಐರನ್ ಬಾಕ್ಸು ಮತ್ತೆ ಲಾಕರ್, ಅಲ್ಲಿ ಲಾಕರ್ ಇದೆ. ಈ ಕಡೆ ಎಲ್ಲ ಬಟ್ಟೆ ಇಟ್ಕೊಳಕ್ಕೆಲ್ಲ ಇದೆ. ಸೊ ಇಲ್ಲೆಲ್ಲ ನಾವು ಬಟ್ಟೆ ತಂದಿಟ್ಟಿರೋದೇನು ಎತ್ತಿಟ್ಕೊಳಕ್ಕೆ ಆಗಲಿಲ್ಲ, ಹಂಗೆ ಇದೆ. ಇದು ಒಂಥರ ಚಂದ ಇದೆ, ಕಲ್ಲಲ್ಲಿ ಮಾಡಿರೋದು ಡಬ್ಬು. ಚಂದ ಇದೆ, ಚಂದ ಇದೆ. ಇಲ್ಲೆಲ್ಲ ಡಸ್ಟ್ಬಿನ್ ಎಷ್ಟು ಚೆನ್ನಾಗಿದೆ. ಇಲ್ಲಿ ಫ್ರಿಡ್ಜ್ ಇದೆ, ಇಲ್ಲಿ ಡ್ರಾಯರ್ ಏನಾದರೂ ಇಟ್ಕೊಳ್ಳೋಕ್ಕೆ, ಮತ್ತೆ ಕಾಫಿ ಟೀ ಎಲ್ಲ ಮಾಡ್ಕೊಳಕ್ಕೆ ಡ್ರಾಯರ್.
ಅದು ಎಲ್ಲಿ ಬಂದರೂ ಫೋನಲ್ಲಿ ಬ್ಯುಸಿ ಅಲ್ಲೇ ಅನ್ಸುತ್ತೆ ಆಚೆ ಬಂದಿರೋದು. ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾ ಇದ್ದೀವಿ. ಬೇಗ ಬೆಳಗ್ಗೆನೆ ಬೇಗ ಎದ್ದು, ತುಂಬ ದಿನ ಆಗಿತ್ತು ಅನ್ಸುತ್ತೆ. ಸೊ ಬೆಳಗ್ಗೆ ಬೇಗ ಎದ್ದು ಅಪ್ಪು ಇರೋದಕ್ಕೆ ಏನೋ ಒಂಥರ ಖುಷಿ. ಬಟ್ ಈ ಟ್ರಿಪ್ ಮಾಡಿರೋದು ಅವನಿಗೋಸ್ಕರನೇ. ಹಂಗಾಗಿ ಅವನೇ ಇಲ್ಲ ಅಂತ ಅಂದರೆ ಈ ಟ್ರಿಪ್ಪು ಅಷ್ಟು ಚೆನ್ನಾಗಿರಲ್ಲ. ಸೊ ನಾವು ಕಾಮನಾಗಿ ಹೋಗ್ತಿರ್ತೀವಿ, ಮಕ್ಳಿಗೂ ಎಂಜಾಯ್ಮೆಂಟ್ ಅನ್ನೋದು ಬೇಕೇ ಬೇಕು. ಹಂಗಾಗಿ ಅಪ್ಪನ್ನು ಕರ್ಕೊಂಡು ಬಂದಿದ್ದೀವಿ. ಆಗ ಫ್ರೆಶ್ ಅಪ್ ಎಲ್ಲ ಆಗಿ ಮತ್ತೆ ಆಚೆ ಹೋಗಬೇಕು. ನೆಕ್ಸ್ಟು ವಿಡಿಯೋದಲ್ಲಿ ನಾನು ಮತ್ತೆ ಸಿಗ್ತೀನಿ ನಿಮಗೆ. ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Subscribe to Pooja Madhu vlog. Thank you all.